ಕಾಣಲ್ವಾ? ಹಿಂಗ್ ತಿರುಗಿ ಹಿಂಗ್ ತಿರುಗಿ. ಹಾ, ಮಕ್ಳಿಲ್ವಾ ಅಜ್ಜಿ? ಮಕ್ಳಿದಾರ? ಯಾರು ಇಲ್ವಾ? ಮಗಳು, ಒಬ್ರು ಮಗಳು. ಮಗ ಯಾರು ನೋಡ್ಕೊಳಲ್ಲ ಯಾಕೆ? ಅಳ್ಬೇಡ ಅಳ್ಬೇಡ ಅಜ್ಜಿ. ಹಿಂದೆ ಅಳ್ಬಾರ್ದು ಅಳ್ಬಾರ್ದು. ದೇವಸ್ಥಾನದಲ್ಲಿ ಕಸ ಗುಡಿಸ್ತಿದ್ರಾ? ಓ, ದೇವಸ್ಥಾನದಲ್ಲಿ ಕಸ ಗುಡಿಸ್ತಾ ಇದ್ರ. ಆ ರಾಘವೇಂದ್ರ ಸ್ವಾಮಿ ದೇವಸ್ಥಾನದಲ್ಲಿ ಕಸ ಗುಡಿಸ್ತಾ ಇದ್ರಾ? ರಾಘವೇಂದ್ರ ಸ್ವಾಮಿ ದೇವಸ್ಥಾನದಲ್ಲಿ ಕಸ ಗುಡಿಸ್ತಾ ಇದ್ರಾ? ಹಾ ಹಾ ಹಾ. ಅಜ್ಜಿ ಬನ್ನಿ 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 ಇಲ್ಲಿ ಬನ್ನಿ ಇಲ್ಲಿ ಬನ್ನಿ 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 ಬನ್ನಿ. ಹಾ ಅಜ್ಜಿ ಅಳ್ಬೇಡಿ ಅಳ್ಬೇಡಿ. ಯಾವ ಊರು? ನಂಜನಗೂಡು. ನಂಜನಗೂಡ ನಿಮ್ದು? ನಂಜನಗೂಡು ಹತ್ರ ಯಾವ ಊರು? ಅದೇ ಊರಾ? ಬನ್ನಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಇಲ್ಲಿ ಬನ್ನಿ ಇಲ್ಲಿ ಬನ್ನಿ ಇಲ್ಲಿ ಬನ್ನಿ ಇಲ್ಲಿ ಬನ್ನಿ.
ಸೇರ್ ಸೇರ್ ಸೇರ್ಕೊಳ್ಳಿ.
ಏನಾಗಿದೆ ಕಣ್ಣು? ಏನಾಗಿದೆ? ಕಾಣಲ್ವಾ? ಹಿಂಗ್ ತಿರುಗಿ ಹಿಂಗ್ ತಿರುಗಿ. ಹಾ, ಮಕ್ಳಿಲ್ವಾ ಅಜ್ಜಿ? ಮಕ್ಳಿದಾರ? ಯಾರು ಇಲ್ವಾ? ಮಗಳು, ಒಬ್ರು ಮಗಳು. ಮಗ ಯಾರು ನೋಡ್ಕೊಳಲ್ಲ ಯಾಕೆ? ಅಳ್ಬೇಡ ಅಳ್ಬೇಡ ಅಜ್ಜಿ.
ದೇವ್ರನ್ನ ಕರಿತಾವ್ರ ಅವರು. ಅಜಯ್ ಆಯ್ತು, ಅಳ್ಬೇಡಿ ಅಳ್ಬೇಡಿ ಅಳ್ ಅಳ್ಬೇಡಿ ಅಳ್ಬೇಡಿ ಅಳ್ಬೇಡಿ. ಕ್ಯಾನ್ಸ್ ಕ್ಯಾನ್ಸರಾ ನಿಮ್ಗೆ? ಕ್ಯಾನ್ಸರ್ ಆಗಿದ್ಯಾ? ಗುಳ್ಳೆ ಆಗಿತ್ತು, ಗುಳ್ಳೆ ಇದಾಗಿ ಫುಲ್ ಕಣ್ಣೇ ಹೊಲ್ಟೋಯ್ತು. ಒಳಕ್ ಹೋದ್ಮೇಲೆ ಆಪರೇಷನ್ ಮಾಡ್ಬಿಟ್ರಾ? ಹ್ಮ್ ತಿರ್ಗಿ ಹಿಂಗೆ ಹಿಂಗ್ ತಿರ್ಗಿ ಹಿಂಗ್ ತಿರ್ಗಿ ಈ ಕಡೆಗೆ ಈ ಕಡೆಗೆ ತಿರ್ಗಿ ಅಜ್ಜಿ, ಹಿಂಗ್ ತಿರ್ಗಿ ಹಿಂಗೆ ಹಿಂಗೆ ನಿಧಾನಕ್ಕೆ ತಿರ್ಗಿ ಹಿಂಗೆ, ಹಾ ಹಿಂಗ್ ತಿರ್ಗಿ. ಊಟ ಊಟ ಹೆಂಗ್ ಮಾಡ್ತೀರಾ? ಊಟ ಮಾಡ್ತೀರಾ? ಗಂಜಿ ಗಂಜಿ ಅನ್ನ ಅನ್ನ ತಿಂತೀರಾ? ತಿನ್ನಕ್ಕಾಗುತ್ತಾ? ಮಕ್ಳಿದಾರೆ, ನೋಡ್ಕೊಳಲ್ಲ. ಊಟ ತಿಂಡಿ ಅವ್ರಿವ್ರು ಕೊಟ್ಟಿದ್ದು ತಿಂತೀರಾ? ಹ್ಮ್ ಭಿಕ್ಷೆ ಬೇಡ್ತೀರಾ?
ಹ್ಞೂ.
ಆ
ಆತ.
ಆ ಕಣ್ಣು ಅದು ಕಾಣಲ್ವಂತೆ, ಈ ಕಡೆ ಕಣ್ಣು ಕಂಪ್ಲೀಟ್ ಆಗಿಲ್ಲ. ಮಕ್ಳಿದಾರಂತೆ ಇವ್ರಿಗೆ, ಮಕ್ಳಿದ್ರು ಕೂಡ ನೋಡ್ಕೊಳ್ಳಲ್ಲ ಅಂತ ಹೇಳ್ತಾವ್ರೆ. ಆ ಯಾರೋ ಕರ್ಕೊಬಂದ್ ಬಿಟ್ಟೋದ್ರಂತೆ. ಸೊ ಏನಪ್ಪ ವಿಷಯ ಅಂದ್ರೆ, ಮಕ್ಳಿದಾರಂತೆ, ಮಕ್ಳಿದ್ರು ಕೂಡ ನೋಡ್ಕೊಳ್ತಾ ಇಲ್ವಂತೆ. ಬಹಳ ಬೇಜಾರಾಗುತ್ತೆ. ಒಂದ್ ಮಾತು ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಇದೇ ಪರಿಸ್ಥಿತಿಲಿ ಮಗನೋ ಮಗಳೋ ಇದ್ದಿದ್ರೆ ಈ ತಾಯಿ ಅಂತೂ ಕೈ ಬಿಡ್ತಾ ಇರ್ಲಿಲ್ಲ. ಆದ್ರೆ ಈ ತಾಯಿ ಈ ತರ ಆಗಿದಾರೆ ಅನ್ನೋ ಕಾರಣಕ್ಕೆ ಎತ್ತಿರೋ ಮಕ್ಳೇ ಕೈ ಬಿಟ್ಬಿಟ್ಟಿದ್ದಾರೆ. ಇದು ಬಹಳ ಬೇಜಾರಾಗುತ್ತೆ, ಬಹಳ ನೋವಾಗುತ್ತೆ. ಅಜಯ್, ಏನಕ್ಕೆ ಅಳ್ತಿದ್ಯಾ? ಯಾರು ಇಲ್ಲ ಅಂತ ಯಾಕೆ ಅನ್ಕತ್ತೀಯ? ಆ ಹ್ಮ್ ಏನ್ ಕೆಲಸ ಮಾಡ್ತಿದ್ಯಾ ಅಜ್ಜಿ ನೀನು? ಮನೆ ಕೆಲಸ ಮಾಡ್ತಿದ್ರಾ? ಇವ್ರ ಭಾಷೆ ಅರ್ಥ ಆಗಲ್ಲ. ಮನೆ ಕೆಲಸ ಮಾಡ್ತಿದ್ರಂತೆ. ಇವತ್ತು ಅವ್ರು ಏನ್ ಹೇಳ್ತಾರೆ, ಮಕ್ಳಿದ್ದಾರೆ, ಯಾರು ನೋಡ್ಕೊಂತ ಇಲ್ಲ, ಎಲ್ರು ಇದ್ದು ಅನಾಥೆ ಆಗ್ಬಿಟ್ಟಿದೀನಲ್ಲ ಅಂತ ಅವ್ರು ಹೇಳ್ತಾವ್ರೆ. ಭಿಕ್ಷೆ ಬೇಡ್ಕೊಂಡು ಅನ್ನ ತಿಂತಾ ಇದೀನಿ, ಅವ್ರಿವ್ರು ಕೊಟ್ಟಿದ್ದನ್ನ ತಿಂತಾ ಇದೀನಿ ಅಂತ ಹೇಳ್ತಾವ್. ಯಾರೋ ಕರ್ಕೊಬಂದು ಈ ಆಶ್ರಮಕ್ಕೆ ತೋರ್ಸೋಗಿದ್ದಾರೆ ಅಂತ ಹೇಳ್ತಾ ಇದಾರೆ. ಸೊ ಬಹಳ ಬೇಜಾರಾಗುತ್ತೆ. ನಂಜನಗೂಡು ಅಂತ ಹೇಳ್ತಾ ಇದಾರೆ. ಅಜ್ಜಿ ಭಯ ಪಡ್ಬೇಡ, ನೋಡಲ್ಲಿ ಹಿಂದೆ. ಅಳ್ಬಾರ್ದು ಅಳ್ಬಾರ್ದು. ದೇವಸ್ಥಾನದಲ್ಲಿ ಕಸ ಗುಡಿಸ್ತಿದ್ರಾ?
ಸ್ವಾಮೀಜಿ.
ದೇವಸ್ಥಾನದಲ್ಲಿ ಕಸ ಗುಡಿಸ್ತಾ ಇದ್ರಂತೆ. ಆ ರಾಘವೇಂದ್ರ ಸ್ವಾಮಿ ದೇವಸ್ಥಾನದಲ್ಲಿ ಕಸ ಗುಡಿಸ್ತಾ ಇದ್ರಾ? ರಾಘವೇಂದ್ರ ಸ್ವಾಮಿ ದೇವಸ್ಥಾನದಲ್ಲಿ ಕಸ ಗುಡಿಸ್ತಾ ಇದ್ರಾ? ಹಾ ಹಾ ಹಾ.
ರಾಘವೇಂದ್ರನ್ ಕರಿತಾವ್ರ ಅವ್ರು. ಅಜಯ್ ನೋಡು, ರಾಘವೇಂದ್ರ ಸ್ವಾಮಿನೇ ನಿಮ್ಗೆ ದಾರಿ ದಾರಿ ತೋರಿಸಿರೋದು, ಅರ್ಥ ಆಯ್ತಾ? ಚಿಂತೆ ಪಡ್ಬೇಡ. ಹಾ ನೋಡಿಲ್ಲಿ ರಾಘವೇಂದ್ರ ಸ್ವಾಮಿನೇ ನಿಮ್ಗೆ ದಾರಿ ತೋರಿಸಿರೋದು. ಅವ್ರ ದೇವಸ್ಥಾನದಲ್ಲಿ ಕಸ ಗುಡಿಸ್ತಿದ್ರ ನೀವು. ಈಗ ಹಿಂಗ್ ಆ ಈಗ ನೋಡು, ಇವರು ಅವರೇನೆ ಆಯ್ತಾ? ನೋಡು, ಎಲ್ಲಾ ದೇವ್ರು ಇಲ್ಲ ಅವರೇ ನೋಡು. ಹಾ ಕಾಪಾಡ್ತಾರೆ. ಊಟ ಐತೆ, ಬಟ್ಟೆ ಐತೆ, ಇರೋ ಗಂಟ ಖುಷಿಯಾಗಿರಜ್ಜಿ. ನಾ ಇಷ್ಟು ಮಾತ್ರ ಹೇಳ್ಬೋದು. ಹಾ ಏನ್ ಏನಾಯ್ತು ಏನಾಯ್ತು? ರಾಘವೇಂದ್ರ ಬರ್ತಾರೆ, ಸುಮ್ನಿರು ಒಂದ್ ನಿಮಿಷ ಇರು. ಹಾ ಹ್ಮ್ ಹ್ಮ್ ಆಯ್ತು ಆಯ್ತು ಅಜಯ್, ಸುಮ್ಮನೆ ಇರಿ. ಆ ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನೋಡಿ, ತುಂಬ ಅನಾರೋಗ್ಯದಿಂದ ಅವರು ಬಳಲ್ತಾ ಇದ್ದಾರೆ. ಕಂಪ್ಲೀಟ್ ಆಗಿ ಕಣ್ಣೇ ಇಲ್ಲ ಸ್ನೇಹಿತರೆ. ಆ ನೋಡಿ, ಇಲ್ಲೆಲ್ಲ ಆಪರೇಷನ್ ಆಗಿದೆ ಅಂತಾರೆ, ಅದು ಏನು ಸ್ಟೋರಿ ನನಗೂ ಗೊತ್ತಾಗ್ತಾ ಇಲ್ಲ. ನೋಡಿ, ಇಲ್ಲಿ ಇಲ್ಲೆಲ್ಲ ಆಪರೇಷನ್ ಆಗಿದೆ, ಕಣ್ಣಿಲ್ಲ, ಇವಾಗ ಅವ್ರಿಗೆ ಯಾರೂ ಇಲ್ಲ ಅಂತ ಹೇಳಿ ಇಲ್ಲಿಗೆ ಬಂದಿದ್ದಾರೆ. ಗೋಳಾಡ್ತಿರೋದು ನೋಡ್ತಾ ಇದ್ರೆ ಬಹಳ ಬೇಜಾರಾಗತ್ತೆ, ನೋವಾಗತ್ತೆ. ಆ ಒಂದ್ ಮಾತು ಏನ್ ಹೇಳ್ಬೋದು ಅಂದ್ರೆ, ಈ ಸಂಸ್ಥೆ ಇರೋದ್ರಿಂದ ಎಷ್ಟೋ ಜನ ಬೀದಿಲ್ ಮಿಲ್ ಮಲಗಿರೋಂಥವ್ರಿಗೆ, ಅನಾಥರಿಗೆ, ಕಷ್ಟದಲ್ಲಿರೋಂಥವ್ರಿಗೆ, ಅನ್ನ ಸಿಕ್ತಿಲ್ಲ ಅಂತ ಅನ್ನೋರ್ಗೆ ಒಂದ್ ತುತ್ತು ಅನ್ನ ಸಿಗ್ತಾ ಇದೆ ಅಂತ ನಾನು ನೇರವಾಗಿ ಹೇಳ್ಬಲ್ಲೆ. ಆ, ಈ ಒಂದು ಸಂಸ್ಥೆ ಮೇಲೆ ಎಷ್ಟು ಜನ ನಂಬಿಕೆ ಇಟ್ಟು ಆಶೀರ್ವಾದ ಮಾಡ್ತಿದ್ದೀರಾ, ನಿಮ್ಮೆಲ್ಲರೂ ಪಾದಗಳಿಗೆ ನಮಸ್ಕಾರ. ನಾನು ನಂಗೆ ಕೊನೆ ಉಸಿರಿರೋವರೆಗೂ ಇಂಥವ್ರ ಸೇವೆ ಮಾಡಬೇಕು ಅನ್ನೋದು ಮಹಾದಾಸೆ ನನಗೆ. ಖಂಡಿತ ಉಳಿಸ್ಕೊಳ್ತೀನಿ, ಆ ಒಂದು ಕೆಲಸವನ್ನ ಖಂಡಿತವಾಗ್ಲೂ ಮಾಡ್ತೀನಿ. ಇಂಥ ತಾಯಿಯಂದ್ರು, ನೊಂದಿರೋ ತಾಯಿಯಂದ್ರು ನೋಡಿ, ಇಬ್ರು ಮಕ್ಕಳು ಅವ್ರು ಏನ್ ಹೇಳ್ತಿದಾರೆ ಅಂದ್ರೆ, ಎಲ್ಲ ಇದ್ದು ಕೈ ಬಿಟ್ಟು. ಅಜಯ್ ಆಯ್ತು ಆಯ್ತು ಅಜಯ್, ಅಳಬಾರ್ದು, ಸುಮ್ನಿರು, ಮೊದ್ಲೇ ಹುಷಾರಿಲ್ಲ ನಿನ್ಗೆ. ಅಜಯ್, ರಾಘವೇಂದ್ರ ಬಂದವ್ರೆ, ಸುಮ್ನಿರು, ಒಂದ್ ನಿಮಿಷ ಕೇಳಿಸ್ಕೈಲಿ. ಅಜಯ್ ಅಳಬಾರ್ದು, ಏನಕ್ಕೆ ಅಳ್ತೀಯ, ಏನಕ್ಕೆ ಅಳ್ತೀಯ? ಹತ್ರೆ ಇಲ್ಕಡು, ಹತ್ರೆ ಕಣ್ಣಲ್ಲಿ ನೀರ್ ಬರೋಕೆ ನಿನ್ ಹತ್ರ ಕಣ್ಣೇ ಇಲ್ಲ. ಏನ್ ಹೇಳು? ಅವ್ರ ಹತ್ರೆ ಕಣ್ಣಲ್ಲಿ ನೀರ್ ಬರ್ಬೇಕಂದ್ರೆ ಅವ್ರ ಹತ್ರ ಕಣ್ಣೇ ಇಲ್ಲ. ಅರ್ಥ ಮಾಡ್ಕೊಬೇಕು ಈ ವಿಷಯನ ಚೆನ್ನಾಗಿದೆ ಅವರು, ಪ್ರತಿಯೊಬ್ರು ಅರ್ಥ ಮಾಡ್ಕೊಬೇಕು. ಅವ್ರು ಅಳ್ತೀನಿ ಅಂದ್ರು ಕೂಡ ಅವ್ರ ಕಣ್ಣು ಕಣ್ಣಲ್ಲಿ ನೀರ್ ಬರ್ದಕ್ಕೆ ಕಣ್ಣಿಲ್ಲ ಇವತ್ತು, ಅಂತ ಪರಿಸ್ಥಿತಿಲಿ ಇದ್ದಾರೆ. ನಿಜವಾಗ್ಲೂ ಅಲ್ಲೆಲ್ಲ ವಿಡಿಯೋ ನೋಡೋದಲ್ಲ, ಅವ್ರನ್ನ ಹತ್ರದಲ್ಲಿ ಲೈವಲ್ಲಿ ನೋಡ್ಬಿಟ್ರೆ ನೀವು ಭಯ ಭಯ ಆಗ್ಬಿಡುತ್ತೆ ನಿಜವಾಗ್ಲೂ, ಅಂತ ಒಂದು ದುರ್ಸ್ಥಿತಿಲಿ ಅವರಿದ್ದಾರೆ. ಸೊ ಕೈಲಾದಷ್ಟು ಸಪೋರ್ಟ್ ಮಾಡಿ, ಮೆಡಿಸಿನ್ಗಳಾಗಿರ್ಬೋದು ಅಥವಾ ಅವ್ರ ಕೈಲಾದಂಥ ಸೇವೆ ಆಗಿರ್ಬೋದು. ನೀವು ನಿಮ್ಮ ತಂದೆ ತಾಯಿ, ಎಷ್ಟೋ ಜನ ತಾಯಿನ ಕಳ್ಕೊಂಡಿರ್ತೀರಾ, ತಂದೆನ ಕಳ್ಕೊಂಡಿರ್ತೀರಾ, ತಾತನ ಕಳ್ಕೊಂಡಿರ್ತೀರಾ, ಅಜ್ಜಿನ ಕಳ್ಕೊಂಡಿರ್ತೀರಾ, ಎಲ್ಲೆಲ್ಲೋ ಹುಡುಕ್ತಾ ಇರ್ತೀರಾ, ಯಾವ್ದಾವ್ದೋ ಪುಣ್ಯಕ್ಷೇತ್ರಗಳಿಗೆ ಹೋಗಿ ಅಜ್ಜಿ ತಾತ ಅಪ್ಪ ಅಮ್ಮನ ಹುಡುಕ್ತಾ ಇರ್ತೀರಾ. ಸೊ ಅಂಥವ್ರಿಗೆಲ್ಲ ಒಂದು ಸುವರ್ಣ ಅವಕಾಶ ಏನಪ್ಪಾ ಅಂದ್ರೆ ಜನಸ್ನೇಹಿ ಸ್ವರ್ಗಕ್ಕೆ ಬನ್ನಿ. ಇಲ್ಲೊಂದಷ್ಟು ಜನ ಅಜ್ಜಿದೀರು ಸಿಗ್ತಾರೆ, ತಾಯಿಯಂದ್ರು ಸಿಗ್ತಾರೆ, ಅಪ್ಪ ಸಿಗ್ತಾರೆ, ಅಮ್ಮ ಸಿಗ್ತಾರೆ. ಕೊನೆ ಪಕ್ಷ ಅಪ್ಪ ಅಮ್ಮ ಅಂತ ಒಪ್ಕೊಳಕ್ ಆಗ್ಲಿಲ್ಲ ಅಂದ್ರೂ ಕೂಡ ಅವರ ರೂಪದಲ್ಲಾದ್ರೂ ಇಲ್ಲಿ ಇದ್ದಾರೆ ಅನ್ನೋ ಒಂದು ನಿಟ್ಟಿನಲ್ಲಿ ನಿಮ್ ಕೈಲಾದಂಥ ಸಪೋರ್ಟನ್ನ ಮಾಡಿ. ಇಂಥ ಕೊನೆಗಾಲದಲ್ಲಿ ಒಂದು ತುತ್ತು ಅನ್ನಕ್ಕೂ ಪರದಾಡುವಂಥ ಎಷ್ಟೋ ಜನರ ಕಣ್ಣೀರು ಒರೆಸುವಂಥ ಕೈಗಳು ನಿಮ್ದಾಗ್ಲಿ, ಆ, ನೀವಿದ್ದೀರಾ ಅನ್ನೋ ಶಕ್ತಿ ನನಗೆ ಸಿಗ್ಲಿ. ಸೊ ದಯವಿಟ್ಟು ಪ್ರತಿಯೊಬ್ರು ಈ ವಿಡಿಯೋ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹಾ, ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕಾ? ಹಾ ಹಾ ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕು. ಆಯ್ತು, ಕರ್ಕೊಂಡು ಹೋಗೋಣ. ಹಾ, ನೋಡೋಣ, ತೋರ್ಸೋಣ, ಏನಾಗುತ್ತೋ ಅದು ನಮ್ಮ ಕೈಲಾಗಿದ್ದು ಮಾಡೋಣ. ಕಷ್ಟ ಆಗಲ್ವಾ, ನೋವಾಗಲ್ವಾ ಜೇ? ನೋಯ್ತದ ಒಳಗೆ? ಅಲ್ಲ ಜೇ, ಒಳಗಡೆ ಮ್- ಏನು ಮಾಂಸನೇ ಕಾಣ್ತಾ ಇಲ್ಲ ನನ್ಗೆ, ಒಳಗಡೆ ಮಾಂಸನೇ ಕಾಣ್ತಾ ಇಲ್ಲ. ಇಲ್ಲ, ಆಪರೇಷನ್ ಆಗೈತೆ, ಬುಲ್ಡೆ ಕಾಣ್ತಾ ಐತೆ. ಆಯ್ತು, ಇರೋ ಗಂಟೆ ಇಲ್ಲಿ ಇರ್ತೀಯಾ? ಹಾ, ನೆಮ್ಮದಿಯಾಗಿರ್ತೀಯಾ? ಹಾ, ದೇವ್ರು ಒಳ್ಳೇದ್ ಮಾಡ್ಲಿ ನಿಂಗೆ ಅಜ್ಜಿ. ಹಾ, ಆಯ್ತು ಆಯ್ತು, ಒಳ್ಳೇದಾಗ್ಲಿ. ಹಾ, ಬಾ, ಒಳಗ್ ಬಾ, ಬಾ ಇಲ್ಲಿ ಬಾ, ನಡಿ. ಹಾ, ಇಲ್ಲಿ ನಡಿ, ಇಲ್ಲಿ ಇಲ್ಲಿ ನಡಿ, ಬಾ ಇಲ್ಲಿ ಬಾ. ಅಜ್ಜಿ, ಇದು ನಿನ್ನಂತ ನೊಂದಿರೋ ಜೀವಗಳಿಗೆ ಇರೋ ಜಾಗ. ಹಾ, ಸ್ವರ್ಗ. ಏನ್ ಹೇಳು? ಸ್ವರ್ಗ. ನಾವು ಏನಾರ ತೀರೋದ್ರೆ ಸ್ವರ್ಗ ಮೇಲೈತೆ ಅಂತಾರಲ್ಲ, ಅದ್ ನೋಡಿದ್ಯಾ ನೀನು? ಯಾರು ನೋಡಿಲ್ಲ, ನಾನು ನೋಡಿಲ್ಲ. ನಿಜವಾಗ್ಲೂ ದೇವ್ರ ಮಕ್ಳಿಗೆ ಸ್ವರ್ಗ ಇದು. ಸ್ವರ್ಗಾಧಿಪತಿ ಇವ್ರೇ. ಯಾರು ಹೇಳೋರು? ಸ್ವರ್ಗಾಧಿಪತಿ ಇವ್ರು. ಹಾ ಹಾ, ಮೇಲ್ ಬಾ, ಮೇಲ್ ಬಾ. ಇಲ್ಲಿರೋ ದೇವ್ರ ಮಕ್ಕಳಿಗೆ ಇವರೇ ಸ್ವರ್ಗಾಧಿಪತಿ. ಆಯ್ತಾ? ನಮಸ್ಕಾರ ಮಾಡ್ಕೊ, ಒಳ್ಳೇದಾಗ್ಲಿ ನಿನಗೆ. ಹಾ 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 ಹ್ಮ್ ಆಯ್ತು, ಅಳ್ಬೇಡ, ಬಾ ಬಾಜಿ. ಹಾ, ತಗೋ, ಬ್ಯಾಗ್ ತಗೋ.
ಬಾ ಬಾ. ನೋಡಪ್ಪ, ನಿಂದೇ ಕಷ್ಟ ಅಂತೀಯ, ನಿನ್ಗಿಂತ ಕಷ್ಟ ಇವ್ರಿಗೆ.
ಹ್ಞೂ.
ನಿನ್ ಕಷ್ಟನ ಇವ್ರ ಕಷ್ಟನ?
ಅವ್ರಿಗೆ ಕಷ್ಟ ಬರಪ್ಪ, ಅವ್ರಿಗೂ ಕಷ್ಟ ಬದ.
ಹಾ, ನಿನ್ಗೆ ಏಜ್ ಐತೆ, ನಿಮ್ಗೆ ಎಷ್ಟು ಏಜು?
ನನಗೆ
ಇಲ್ಲಿ ಬನ್ನಿ, ಹತ್ರ ಬನ್ನಿ.
ನನಗೆ ಮೂವತ್ತೈದು ಮೂವತ್ತಾರು ಕಟ್ಟಾಗಿದೆ.
ಮೂವತ್ತೈದು ಮೂವತ್ತಾರು ವರ್ಷ.
ಹ್ಞೂ.
ಬನ್ನಿ, ಹತ್ರ ಬನ್ನಿ. ನಿನ್ಗೆ ಕಾಲಾಗಲ್ಲ ಅಂತ ನೀನ್ ಅನ್ಕೊಂಡಿದ್ಯಾ?
ಕಾಲಾಗ ಹ್ಞೂ.
ಆಗಲ್ಲ, ಓಕೆನಾ? ಅಜ್ಜಿಗೆ ಎಷ್ಟು ವಯಸ್ಸು?
ಅವ್ರು
ಹತ್ರ ಬನ್ನಿ. ಯಪ್, ನಿಮ್ದು ಕಷ್ಟನ ಇವ್ರ ಕಷ್ಟ?
ಅರವತ್ತು ವರ್ಷ. ಹ್ಞೂ. ಅವ್ರಿಗೆ ಕಷ್ಟ ಇದೆ.
ಅವ್ರ ಕಷ್ಟ.
ವಯಸ್ಸಾಗದವ್ರಿಗೆ ಕಷ್ಟ ಬದ.
ಅಜ್ಜಿ ಬಾ ಬಾ, ಇಲ್ಲಿ ಬಾ, ಇಲ್ಲಿ ಬಾ. ಆ ಏನು
How are you?
ನಡಿ ನಡಿ, ಹಾಯ್ ಮಾಡಿ ಎಲ್ಲರಿಗೂ. ಮಾತಾಡ್ಸಿ ಮಾತಾಡ್ಸಿ ಅಜ್ಜಿನ, ಮಾತಾಡ್ಸಿ ಮಾತಾಡ್ಸಿ.
ಅಳ್ಬೇಡ, ಅಳ್ಬೇಡ, ಅಳ್ಬೇಡ.